ಏನು ಲಾಸ್ಟ್ ವೀಕ್ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಯಾಕೆ ಅಂತಂದರೆ ಲಾಸ್ಟ್ ವೀಕ್ ಬಿಗ್ ಬಾಸ್ ಹೌಸಲ್ಲಿ ಏನು ಫ್ಯಾಮಿಲಿ ರೌಂಡ್ ಇತ್ತು. ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ರಿಲೇಷನ್ಶಿಪ್, ಯಾವುದೇ ಒಂದು ಫೀಲಿಂಗ್ಸ್ ಆಗಿರ್ಬೋದು, ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ಅಮ್ಮ ಮಗಳು, ಇಲ್ಲ ಅಮ್ಮ ಮಗನೋ, ಇಲ್ಲ ಅಕ್ಕ ತಂಗಿನೋ, ಈ ಥರ ಫೀಲಿಂಗ್ಸು ಅವ್ರವ್ರಿಗೆ ಅವ್ರವ್ರಿಗೆ ದೊಡ್ಡದಾಗಿರುತ್ತೆ. ನಾವು ಇಲ್ಲಿ ಕುತ್ಕೊಂಡು ಅದನ್ನು ಕಮೆಂಟ್ಸ್ ಮಾಡೋದು, ಅದ್ರ ಬಗ್ಗೆ ಜಡ್ಜ್ ಮಾಡೋದು ತಪ್ಪಾಗುತ್ತೆ ಅಂತ ಹೇಳಿ ನಾನು ಅದು ಆ ವೀಕ್ನ ಸಂಪೂರ್ಣ ಮಾಹಿತಿ ನಾನು ಕೊಟ್ಟಿಲ್ಲ. ಯಾಕಂತಂದರೆ ಫ್ಯಾಮಿಲಿ ರೌಂಡ್ ಆಗುತ್ತೆ. ಏನೇ ಆಗಲಿ, ಅಪ್ಪ ಅಮ್ಮನ್ನ ಮೂರು ತಿಂಗಳು ಬಿಟ್ಟು ಫೋನ್ ಇಲ್ಲದೆ ಮೆಸೇಜ್ ಇಲ್ಲದೆ ಬಿಟ್ಟಿರೋದು ತುಂಬಾನೇ ಕಷ್ಟ. ಕೆಲವರು ಹೇಳ್ತಾ ಇದ್ರು, ನೀವೇನು ಬಾರ್ಡ್ರಲ್ಲಿ ಇದ್ದೀರಾ, ಬಾರ್ಡ್ರಲ್ಲಿ ಇರೋರೆಲ್ಲ ಒಂದೊಂದು ವರ್ಷ ಇರ್ತಾರೆ ಅಂತ. ಹೌದು, ಅವ್ರು ಅದಕ್ಕೆ ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾರೆ, ಇವ್ರು ಇದಕ್ಕೆ ಮೈಂಡ್ ಸೆಟ್ ಇರುತ್ತೆ ಇರುತ್ತೆ. ಏನಂತಂದ್ರೆ ಇವ್ರ ಮನೇಲಿ ಒಬ್ಬನೇ ಮಗ ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿ ತಗೊಂಡ್ರೆ, ತ್ರಿವಿಕ್ರಮ್ ಅವ್ರ ಅಮ್ಮ ಮಗ ಇಬ್ಬರೇ ಇರೋದು. ಸೊ ಅಮ್ಮಂಗೆ ಈ ಟೈಮಲ್ಲಿ ಹುಷಾರ, ಥಂಡಿ ಟೈಮಲ್ಲಿ ಹುಷಾರಾಗ ಹುಷಾರಿರಲ್ಲ ಅಂತ ಗೊತ್ತಿರುತ್ತೆ. ಅವ್ರಿಗೊಂದು ಥಾಟ್ಸ್ ಇರುತ್ತೆ, ಅಮ್ಮ ಹೇಗಿರ್ತಾರೋ ಹೇಗೆ ಅಂತ ಫೀಲಿಂಗ್ ಇದ್ದೇ ಇರುತ್ತೆ. ಸೊ ಆ ಫೀಲಿಂಗ್ನೆಲ್ಲ ನಾವು ರಿವ್ಯೂ ಮಾಡೋ ತಪ್ಪು ಅಂತೇಳಿ ನಾನು ಆ ವೀಕಿಂದ ಮಾಡಿಲ್ಲ. ಅದಕ್ಕೆ ನಾನು ಈ ವೀಕಿಂದ ತಗೊತಾ ಇದ್ದೀನಿ. ಸೊ ಬನ್ನಿ ಮಾತಾಡೋಣ, ಏನೇ ಏನೇನಾಗಿತ್ತು, ಏನೇನು ಆಗಿದೆ, ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಇವತ್ತು ಮಾತಾಡೋಣ. ಏನಪ್ಪ ಅಂದರೆ, ಫಸ್ಟ್ನೇದಾಗಿ ಈ ವಾರ ರಜತ್ ಕಿಶನ್ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹೌದು, ರಜತ್ ಅವರು ಎಲ್ಲರಿಗೂ ಗೊತ್ತಿರೋ ಹಾಗೆ ಟಾಂಗ್ ಸ್ಟಾರ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಮಾತಿಗೂ ಟಾಂಗ್ ಕೊಡೋದ್ರಲ್ಲಿ ಪಕ್ಕ ಲೋಕಲ್ ಖಡಕ್ ರಗಡು ಹುಡುಗ ಅಂತ ಹೇಳ್ಬೋದು. ಹೌದು, ರಜತ್ ಅವರು ಈ ಸಲ ಕ್ಯಾಪ್ಟನ್ ಆಗಿದ್ದಾರೆ. ಏನಂತಂದ್ರೆ ಫಸ್ಟು ರೌಂಡಲ್ಲಿ ತ್ರಿವಿಕ್ರಮ್ ಅವ್ರ ತಾಯಿ, ಭವ್ಯ ಅವ್ರ ಅಕ್ಕ, ಅಮ್ಮ ಹಾಗೂ ರಜತ್ ಅವ್ರ ಹೆಂಡತಿ ಮತ್ತೆ ಮಕ್ಕಳು ಬಂದಿದ್ರು. ಸೊ ಅದಕ್ಕೋಸ್ಕರನೇ ಆ ಮೂರು ಜನಕ್ಕೆ ಆ ಮೂರು ಜನ ಫ್ಯಾಮಿಲಿ ಬಂದಿರೋದ್ರಿಂದ ಆ ಮೂರು ಜನಕ್ಕೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು. ಏನಪ್ಪಾ ಟಾಸ್ಕ್ ಅಂತಂದ್ರೆ, ಒಂದು ಹ್ಯಾಂಗಲ್ ಇರುತ್ತೆ, ಅದ್ರ ಮೇಲೆ ಚಕ್ಕೆ ತರ ಇರುತ್ತೆ, ಅದನ್ನ ನೀಟಾಗಿ ಜೋಡಿಸ್ಬಿಟ್ಟು ಅದ್ರ ಮೇಲೆ ಬಾಲ್ ಉರುಳಿಸ್ಬೇಕು. ಬಾಲ್ ಉರುಳಿಸಿ ಒಂದು ಬಕೆಟ್ ತರ ಇಟ್ಟಿರ್ತಾರೆ, ಆ ಬಾಸ್ಕೆಟ್ ಅಲ್ಲಿ ಆ ಬಾಲ್ ಬೀಳ್ಬೇಕು. ಯಾರು ಫಸ್ಟ್ ಟೂ ಮೆಂಬರ್ಸ್ ಆಗ್ತಾರೋ ಅವ್ರು ಕ್ಯಾಪ್ಟನ್ಸಿ ಆಯ್ಕೆ ಆಗ್ತಾರೆ ಅಂತ. ಫಾಸ್ಟ್ ಆಗಿ ನಮ್ಮ ಭವ್ಯಗೌಡ ಅವರು ಫಸ್ಟ್ ಫಾಸ್ಟ್ ಆಗಿ ಮಾಡ್ತಾ ಇದ್ರು. ತ್ರಿವಿಕ್ರಮ್ ಅವರು ಸ್ವಲ್ಪ ಅವ್ರಿಗಿಂತ ಸ್ವಲ್ಪ ಸ್ಲೋ ಇದ್ರು, ರಜತ್ ಅವ್ರು ಫುಲ್ ಸ್ಲೋ ಇದ್ರು. ಬಟ್ ಬಟ್ ಫಸ್ಟ್ ರಜತ್ ಅವರೇ ಬಾಲ್ ಹಾಕಿ ಬಾಲ್ ಬಾಸ್ಕೆಟ್ ಅಲ್ಲಿ ಬಿತ್ತು, ಮತ್ತೆ ತ್ರಿವಿಕ್ರಮ್ ಅವರು ಬಿತ್ತು. ಸೊ ಹಂಗಾಗಿ ಆ ತ್ರಿವಿಕ್ರಮ್ ಮತ್ತೆ ರಜತ್ ಅವರು ಇಬ್ರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಆಗಿದ್ರು. ಭವ್ಯಗೌಡ ಅವರು ಸೋತೋದ್ರು, ಯಾಕಂದ್ರೆ ಅವ್ರಿಗೆ ಹಾಕಕ್ಕೆ ಆಗ್ಲಿಲ್ಲ, ಇವರಿಬ್ರು ಹಾಕಿದ್ರು ಹಂಗೆ. ನೆಕ್ಸ್ಟ್ ಬಂದ್ರೆ ಮೋಕ್ಷಿತ ಅವರು, ಮಂಜು ಮೋಕ್ಷಿ ಮೋಕ್ಷಿತ ತಮ್ಮ, ಮೋಕ್ಷಿತ ಅಪ್ಪ ಅಮ್ಮ ಬಂದಿದ್ರು. ಹಾಗೆ ಉಗ್ರ ಮಂಜು ಅವರ ತಂದೆ, ಮೊದಲನೇ ತಂಗಿ, ತಂಗಿ ಮಗಳು, ಅಮ್ಮ, ಮೂರ್ ಜನನು ಬಂದಿದ್ರು. ಹಾಗೆ ಯಾರು ನಮ್ಮ ಗೌತಮಿ ಜಾಧವ್ ಅವರ ಹಸ್ಬೆಂಡ್ ಅಭಿ ಅವರು ಬಂದಿದ್ರು. ತುಂಬಾ ಚೆನ್ನಾಗಿ ವೆಡ್ಡಿಂಗ್ ಡೇನ ಆಚರಿಸ್ಕೊಂಡ್ರು. ಬಿಗ್ ಬಾಸ್ ಸಖತ್ತಾಗಿ ಸೆಲೆಬ್ರೇಟ್ ಮಾಡಿದ್ರು. ನಂಗಂತೂ ತುಂಬಾ ಖುಷಿ ಆಯ್ತು. ಸೊ ಈ ಮೂರು ಜನಕ್ಕೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ರು. ಟಾಸ್ಕ್ ಏನಪ್ಪಾ ಅಂತಂದ್ರೆ, ಒಂದು ಹಲಗೆ ಇರುತ್ತೆ, ಅದರಲ್ಲಿ ಹೋಲ್ ಹೋಲ್ಗಳಿರುತ್ತೆ, ಅದ್ರ ಅದ್ರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಏನು ಒಂದು ಇದು ಜೋಡಿಸ್ಬೇಕು, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಜೋಡಿಸ್ಬೇಕಿತ್ತು ಬ್ಲಾಕ್ಸ್. ಸೊ ಅದನ್ನ ಕದಲ್ದಂಗೆ ಹೋಗ್ತಾ ಹೋಗ್ತಾ ಕದಲ್ದಂಗೆ ಯಾರು ಫಸ್ಟ್ ಜೋಡಿಸ್ತಾರೋ ಅವ್ರಿಗಂತ ಹೇಳಿದ್ರು. ಫಸ್ಟ್ ಮಂಜು ಅವರು, ಉಗ್ರ ಮಂಜು ಅವ್ರು ಜೋಡಿಸಿದ್ರು. ನೆಕ್ಸ್ಟ್ ಸೆಕೆಂಡ್ ಬಂದು ಗೌತಮಿ ಜಾಧವ್ ಇದ್ ಮಾಡಿದ್ರು. ಸೊ ಇಲ್ಲಿ ಮೋಕ್ಷಿತ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಆಗ್ಲಿಲ್ಲ. ಉಗ್ರ ಮಂಜು ಹಾಗೆ ಗೌತಮಿ ಜಾಧವ್ ಜಾಧವ್ ಅವರು ಇಬ್ರು ಆಯ್ಕೆ ಆದ್ರು. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಧನರಾಜ್ ಅವ್ರ ಫ್ಯಾಮಿಲಿ ಬಂದಿತ್ತು. ಧನರಾಜ್ ಫ್ಯಾಮಿಲಿ ಅಂತಂದ್ರೇನೆ ಒಂದ್ ಅರ್ಧ ಊರೇ ಬಂದಿದ್ದಂಗಿತ್ತು. ಹಾಗೆ ಅವ್ರ ಮಿಸ್ಸಸ್, ಅಪ್ಪ, ಅಮ್ಮ, ಅವ್ರ ಚಿಕ್ಕಪ್ಪ, ಅವ್ರ ಮಗಳು ಕೂಡ ಬಂದಿದ್ರು. ಧನರಾಜ್ ಅವ್ರ ಮಗಳು ಪ್ರಸಿದ್ಧಿ ಮಾತ್ರ ತುಂಬಾ ಕ್ಯೂಟ್ ಆಗಿದ್ಲು. ಹಾಗೆ ಧನ ಧನರಾಜ್ ಅವ್ರ ಹನುಮಂತ್ ಅವರ ಅಪ್ಪ ಅಮ್ಮ ಕೂಡ ಬಂದಿದ್ರು. ಹಾಗೆ ಚೈತ್ರಕ್ಕ ಅವರ ಅಮ್ಮ ತಂಗಿ ಕೂಡ ಬಂದಿದ್ರು. ಈ ಮೂರು ಜನ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಸ್ ಮೇಲೆ ಇರೋದ್ರಿಂದ ಟಾಸ್ಕ್ ಕೂಡ ಎಂಟರ್ಟೈನ್ಮೆಂಟ್ ಬೇಸ್ ಮೇಲೆ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ ಮೂರು ಜನ ಸಹಾಯಕರ ಮೂರು ಜನ ಸಹಾಯಕರಿಗೆ ಮೂರು ಜನ ಕಂಟೆಸ್ಟೆಂಟ್ಗೆ ಮೂರು ಜನ ಸಹಾಯಕರು ಇರ್ತಿದ್ರು. ಲಿಪ್ಸ್ಟಿಕ್ ನ ಹಿಂಗ್ ಇಟ್ಕೊಬೇಕಿತ್ತು ಒಂದು ಉದ್ದವಾದ ಕೋಲಿಂದ. ಅವರು ಅದನ್ನ ತುಟಿಗೆ ಹಾಕೊಂಡು ಎಷ್ಟು ಕಿಸ್ಗಳು ಕೊಡ್ತಾರೆ ಅಂತ ಇತ್ತು. ಹೌದು, ಚೈತ್ರ ಕುಂದಾಪುರ ಅವ್ರಿಗೂ ಹನುಮಂತು ಹಾಗೂ ಧನರಾಜ್ ಅವ್ರಿಗೂ ಸಪ್ರೇಟ್ ಸಪ್ರೇಟ್ ಬೋರ್ಡ್ಗಳು ಕೊಡಕ್ಕಾಗಿತ್ತು. ಇಷ್ಟು ಟೈಮಿಂಗ್ಸ್ ಅಲ್ಲಿ ಯಾರು ಜಾಸ್ತಿ ಮುತ್ತುಗಳನ್ನ ಬೋರ್ಡ್ ಕೊಡ್ತಾರೋ ಅವ್ರು ವಿನ್ನರ್, ಅದೇ ಎರಡು ಇಬ್ರು ಅವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಆಗ್ತಾರೆ ಅಂತ ಇತ್ತು. ಸೊ ಹಾಗಾಗಿ ಈ ಟಾಸ್ಕ್ ನಲ್ಲಿ ಹನುಮಂತ ಹನುಮಂತು ಹಾಗೂ ಚೈತ್ರ ಕುಂದಾಪುರ ಅವರು ಆಯ್ಕೆ ಆಗಿದ್ರು. ಬಟ್ ನಮ್ ಧನರಾಜ್ ಅವರು ಸೋತ್ರು. ಸೊ ಎಲ್ಲರೂ ಅವ್ರನ್ನ ಕಾಮಿಡಿ ಮಾಡ್ತಾ ಇದ್ರು. ಈಗ ಯಾರಪ್ಪ ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಇದ್ರು ಅಂತಂದ್ರೆ ತ್ರಿವಿಕ್ರಮ್, ರಂಜಿತ್, ಉಗ್ರಂ ಮಂಜು, ಗೌತಮಿ ಜಾಧವ್ ಹಾಗೂ ಹನುಮಂತು, ಧನರಾಜ್. ಈ ಆರು ಜನ ಆರು ಜನ ಕೂಡ ಇದು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಇದ್ರು. ಈ ಕ್ಯಾಪ್ಟನ್ಸಿ ಟಾಸ್ಕ್ ಬಿಗ್ ಬಾಸ್ ಹೆಂಗ್ ಕೊಟ್ಟಿದ್ರಪ್ಪ ಅಂತಂದ್ರೆ, ಬ್ಲೈಂಡ್ ಫೋಲ್ಡ್ ಮಾಡ್ಬೇಕಿತ್ತಂದ್ರೆ ಕಣ್ಣು ಕಪ್ಪು ಬಟ್ಟೆ ಕಟ್ಟಿದ್ರು, ಒಂದ್ ಬೋರ್ಡ್ ಇತ್ತು ಕ್ಯಾಪ್ಟನ್ಸಿ ಅಂತ. ಸೊ ಕ್ಯಾಪ್ಟನ್ಸಿ ಲೆಟರ್ನ ತುಂಬಾ ದೂರದಲ್ಲಿಟ್ಟು ಮಿಕ್ಸ್ ಮಾಡಿಟ್ಟಿದ್ರು ಲೆಟರ್ಸ್. ಬ್ಲೈಂಡ್ ಫೋಲ್ಡ್ ಮಾಡಿ ಒಂದ್ ಹಗ್ಗ ಕೊಟ್ಟಿದ್ರು. ಸೊ ಅದನ್ನ ತಲುಪ್ಲಿಕ್ಕೆ ಇಟ್ಕೊಂಡು ಹೋಗ್ಬಿಟ್ಟು ಅದ್ರ ಲೆಟರ್ಸ್ ಸೆಲೆಕ್ಟ್ ಮಾಡಿ ಕ್ಯಾಪ್ಟ ಕ್ಯಾಪಿಟನ್ಸಿನ ಕಂಪ್ಲೀಟ್ ಮಾಡಬೇಕಿತ್ತು. ಇದರಲ್ಲಿ ರಜತ್ ಅವ್ರು ಕೂಡ ಫಸ್ಟ್ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ನ ವಿನ್ ಆಗಿ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರದ ಕ್ಯಾಪ್ಟನ್ ಆದಂತ ರಜತ್ ಅವ್ರಿಗೆ ತುಂಬಾನೇ ಜಾಲಿ ಜಾಲಿಯಾಗಿ ಇರ್ಬೇಕು, ಏನೋ ಅಷ್ಟೊಂದು ಇದು ಬೇಡ, ಗಂಡ್ ಮಕ್ಳೆಲ್ಲ ಅಡ್ಗೆ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು. ಹಾಗೆ ಮತ್ತೆ ಫ್ಯಾಮಿಲಿ ರೌಂಡ್ ಅಲ್ಲೆಲ್ಲ ಬಂದಿರೋಂತ ಕಮೆಂಟ್ಸ್ಗಳು, ಫ್ಯಾಮಿಲಿಗಳೇನ್ ಹೇಳ್ತಿದ್ರು ಅವ್ರು ಡಿಸ್ಕಷನ್ ಮಾಡ್ತಾ ಇದ್ರು. ಹಾಗೆ ಹ್ಮ್ ಇನ್ನೊಂದು ಹೈಲೈಟ್ ಅಂದ್ರೆ ತ್ರಿವಿಕ್ರಮ್ ಅವ್ರಿಗೆ, ತ್ರಿವಿಕ್ರಮ್ ಅವ್ರ ಅಮ್ಮ ಏನು ಭವ್ಯಗೌಡ ಅವ್ರಿಗೆ ರಾಧಾಕೃಷ್ಣನ್ ತರ ಇದ್ದೀರಾ ನಿಮ್ ಫ್ರೆಂಡ್ಶಿಪ್ ಅಂತ ಹೇಳಿ ಅವರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅಂದ್ರೆ ಏನು ಬ್ಯಾಡ್ ಅಂತ ಏನು ಹೇಳಿಲ್ಲ. ಹಾಗೆ ಅದ್ ಅದ್ರ ಬಂದು ಅಮ್ಮ ಮಗನಿಗೆ ಒಂದು ಹೇಳ್ತಾರೆ, ನೀನ್ ಸ್ವಾರ್ಥಕ್ಕೋಸ್ಕರ ನಿನ್ ಜೊತೆ ಇದ್ದಾರೆ, ಸೊ ನೀನ್ ಅದರಿಂದ ಸ್ವಲ್ಪ ಆಚೆ ಬಂದು ನಿನ್ನ ಆಟ ನೀನ್ ಆಡು, ನೀನ್ ಚೆನ್ನಾಗ್ ಆಡ್ತಾ ಇದೀಯ ಅಂತ ಕೂಡ ಹೇಳ್ತಾರೆ. ಹಾಗೆ ಉಗ್ರ ಮಂಜುಗೂ ಅಷ್ಟೇ, ನೀನ್ ಯಾರನ್ನೂ ಬಾಲ ಹಿಡಿಬೇಡ ಅಂತ ಅವ್ರ ತಂಗಿ ಹೇಳ್ತಾರೆ. ಯಾರಿಗೆ ಯಾಕೆ ಸಾರಿ ಕೇಳ್ತೆ, ನಿನ್ನ ಆಟ ನೀನ್ ಆಡು, ನಿನ್ ಟ್ಯಾಲೆಂಟ್ ನ ಇನ್ನೂ ತೋರ್ಸಿಲ್ಲ, ಟ್ಯಾಲೆಂಟ್ ನ ತೋರ್ಸು, ಇದು ಒಳ್ಳೆ ಟೈಮ್ ನಿನ್ ಟ್ಯಾಲೆಂಟ್ ನ ಪ್ರೂವ್ ಮಾಡಕ್ಕೆ ಅಂತ ಅವ್ರ ಫ್ಯಾಮಿಲಿ ಅವ್ರಿಗೆ ಹೇಳ್ತಾರೆ. ಇನ್ ಧನರಾಜ್ ಅವ್ರ ಅವ್ರ ಮಗಳು ಹೆಂಡ್ತಿನ ಮಾತಾಡ್ಸೋದ್ರಲ್ಲೇ ಬ್ಯುಸಿ ಆಗಿದ್ರು. ಅಂದ್ರೆ ಐಶ್ವರ್ಯಾಗೆಲ್ಲ ಲೈನ್ ಹೊಡಿತಿದ್ಯ ಅಂತ ಅವ್ರ ಹೆಂಡತಿ ಅವ್ರಿಗೆ ಟಾಂಗ್ ಕೊಟ್ರು. ಇನ್ನ ರಂಜಿತ್ ಅವರು ನೋಡಿದ್ರು, ರಂಜಿತ್ ಅವ್ರಿಗೆ ಯಾರಿಗೂ ಅಡ್ವೈಸ್ ಮಾಡಂಗೂ ಇಲ್ಲ ಏನೂ ಇಲ್ಲ ಅಂತೇಳಿ ಅವ್ರ ಮಿಸ್ಸಸ್ ಏನೂ ಇಲ್ಲ, ಮಕ್ಳ ಜೊತೆ ಚೆನ್ನಾಗಿ ಎಂಜಾಯ್ ಮಾಡೋ ರಜತ್ ಅವರು. ಹಾಗೆ ಹಂಗು ಹಿಂಗು ಎಲ್ಲ ಚೆನ್ನಾಗಿತ್ತು ಫ್ಯಾಮಿಲಿ ವೀಕ್. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೆ. ಹಾಗೆ ಸುದೀಪ್ ಅವರು ಕೂಡ ಎಲ್ಲ ಇದ್ ಮಾಡ್ತಾ ಇದ್ರು, ನೋಡಿ ನಾನು ಇಷ್ಟು ದಿನ ಏನು ಇಲ್ಲ, ಮಕ್ಳ ಜೊತೆ ಚೆನ್ನಾಗಿ ಎಂಜಾಯ್ ಮಾಡೋ ರಜತ್ ಅವರು. ಹಾಗೆ ಹಂಗು ಹಿಂಗು ಎಲ್ಲ ಚೆನ್ನಾಗಿತ್ತು ಫ್ಯಾಮಿಲಿ ವೀಕ್. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೆ. ಹಾಗೆ ಸುದೀಪ್ ಅವರು ಕೂಡ ಎಲ್ಲ ಇದ್ ಮಾಡ್ತಾ ಇದ್ರು, ನೋಡಿ ನಾನು ಇಷ್ಟು ದಿನ ಮಾಡದೇ ಇರೋದು ನಿಮ್ ಫ್ಯಾಮಿಲಿ ಬಂದ್ ಮಾಡಿದ್ದಾರೆ, ಈಗೆಲ್ಲ ದೂರ ಆಗಿದ್ದೀರಾ ಹಾಗೆ ಹೀಗೆ ಅಂತೇಳಿ. ಈ ವಾರ ಯಾರು ಎಲಿಮಿನೇಷನ್ ರೌಂಡ್ ಇರಲಿಲ್ಲ, ಮಿಡ್ವೇಕ್ ಎಲಿಮಿನೇಷನ್ ಆಗುತ್ತೆ, ಗೌತಮಿ ಜಾಧವ್ ಹೋಗ್ತಾರೆ, ಅವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ ಅಂತ ಹೂವಾಪೋಹಗಳಿತ್ತು. ಸೊ ನೋ ಎಲಿಮಿನೇಷನ್ ಅಂದ್ರೆ ಇವಾಗ ಯಾರು ಎಲಿಮಿನೇಷನ್ ಆಗಿಲ್ಲ, ಒಂಬತ್ತು ಜನ ಏನಿದ್ದಾರೋ ಒಂಬತ್ತು ಜನ ಹಾಗೆ ಇದ್ದಾರೆ. ಸೊ ಈಗ ತೊಂಬತ್ತೆಂಟು ದಿನಕ್ಕೆ ಕಾಲಿಡ್ತಾ ಇರುವಂತಹ ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಈಗ ಫೈನಲ್ ಟು ಟಿಕೆಟ್ ಅನ್ನೋದು ಒಂದು ಟಾಸ್ಕ್ ಇದೆ. ಏನಪ್ಪಾ ಅಂತಂದ್ರೆ ಓದುವ ಓದ್ ಕಳೆದ ಸೀಸನ್ ನಲ್ಲಿ ಬಿಗ್ ಬಾಸ್ ಟೆನ್ ಅಲ್ಲಿ ಇದೇ ತರ ಇತ್ತು. ಅದರಲ್ಲಿ ಸಂಗೀತ ಅವರು ಆಡಿ ಡೈರೆಕ್ಟ್ ಟಿಕೆಟ್ ಫಿನಾಲೆ ಅನ್ನೋದನ್ನ ತಗೊಂಡಿದ್ರು. ಏನಪ್ಪ ಏನಪ್ಪ ಇದು ಟಿಕೆಟ್ ಟು ಫೈನಲೆ ಅಂತಂದ್ರೆ, ಈ ಟಿಕೆಟ್ ನ ಯಾರು ಈ ವಾರ ಚೆನ್ನಾಗಿ ಆಟ ಆಡಿ ಯಾರು ಗೆಲ್ತಾರೋ ಅವರು ಟಿಕೆಟ್ ಟು ಫಿನಾಲೆ ತಗೋಬಹುದು. ಸೊ ಇದು ಇನ್ನು ಮೂರು ವೀಕ್ ಇದೆ ಗ್ರ್ಯಾಂಡ್ ಫಿನಾಲೆಗೆ. ಬಿಗ್ ಬಾಸ್ ನಿನ್ನೆ ಸುದೀಪ್ ಅವರು ಅನೌನ್ಸ್ ಮಾಡಿದ್ದಾರೆ, ಇನ್ನು ತ್ರೀ ವೀಕ್ಸ್ ಇದೆ ನೋಡಿ, ಆಟ ಹೇಗೆ ಆಡ್ತಿರೋ ಏನು ಅಂತ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಸೊ ಇನ್ ಮೂರು ವಾರ ಏನಿದೆ, ಈ ವಾರ ಯಾರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಯಾರು ತಗೊಂತಾರೋ ಫಿನಾಲಿಟಿ ಟಿಕೆಟ್ ಅವರು, ಅವ್ರು ನೋ ಎಲಿಮಿನೇಷನ್ ಅಂದ್ರೆ ಅವ್ರು ಡೈರೆಕ್ಟ್ ಫಿನಾಲ್ಗೆ ಹೋಗ್ತಾರೆ, ಅವ್ರನ್ನ ಯಾರು ನಾಮಿನೇಟ್ ಮಾಡೋಂಗೂ ಇಲ್ಲ, ಅವರು ಎಲಿಮಿನೇಷನ್ ಆಗಂಗೂ ಇಲ್ಲ. ಆ ತರದ ಅದು ಆ ತರ ಪವರ್ ಇರುತ್ತೆ. ಸೊ ಮೊದಲನೇದಾಗಿ ಸೋಮವಾರ ತುಂಬಾ ಚೆನ್ನಾಗಿರೋ ಬಾಲ್ ಟಾಸ್ಕ್ ಕೊಟ್ಟಿದ್ರು. ಈ ಟಾಸ್ಕ್ ಏನಂತ ಅಂದ್ರೆ ಯಾರ್ಯಾರು ಆಡಿದ್ರು ಅಂತ ತಿಳ್ಕೊಳ್ಳೋಣ. ಈಗ ರಜತ್ ಅವರು ಕ್ಯಾಪ್ಟನ್ಸಿ ಆಗಿದ್ರಿಂದ ಅವ್ರನ್ನ ಖಳನಾಯಕ ಅಂತ ಬಿಗ್ ಬಾಸ್ ಅವರನ್ನ ಇದ್ ಮಾಡಿದ್ದಾರೆ. ಇಲ್ಲಿ ಒಂಬತ್ತು ಜನ ಇರೋದ್ರಿಂದ ನಾಲ್ಕ್ ನಾಲ್ಕು ಜನಕ್ಕೆ ಟಿಕೆಟ್ ಫೈನಲ್ ಅದು ಇದು ಪೋಸ್ಟರ್ ತರ ತೋರಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಯಾಕಂತಂದ್ರೆ ಅದನ್ನ ನೋಡಿ ಇನ್ನು ಅವ್ರಿಗೆ ಮೋಟಿವೇಟ್ ಆಗ್ಲಿ ಅಂತ ಹೇಳಿ ಅದನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ರಜತ್ ಅವ್ರಿಗೆ ಏನ್ ಖಳನಾಯಕರು ಕೊಟ್ಟಿದ್ದಾರೆ, ಅವರು ಗೋ ಟು ಹೋಮ್ ಅನ್ನೋ ಬೋರ್ಡ್ನ ಐದು ಕೊಟ್ಟಿರ್ತಾರೆ. ಈ ಗೋ ಟು ಹೋಮ್ ಅನ್ನೋದ ಐದು ಬೋರ್ಡ್ನ ನಾಮಿನೇಷನ್ ತರನ ಇದು ನಾಮಿನೇಷನ್ ತರ ಇದನ್ನ ಈ ತರ ಮಾಡಿದ್ದಾರೆ. ಅದನ್ನ ಯಾರು ತಗೊಂತಾರೋ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ತಗೊಂಡು ಅವ್ರಿಗೆ ನಾಮಿನೇಟ್ ಮಾಡಬೇಕು, ಅಂದ್ರೆ ಗೋ ಟು ಹೋಮ್ ಬೋರ್ಡ್ ಅನ್ನ ಹಾಕ್ಬೇಕು ಐದು ಜನಕ್ಕೆ ಅಂತ ಹೇಳಿರ್ತಾರೆ. ಸೊ ರಜ ರಜತ್ ಅವರು ರಜತ್ ಅಂದ್ಮೇಲೆ ಫಸ್ಟ್ ಚೈತ್ರಗೌಡನೇ ಚೈತ್ರ ಕುಂದಾಪುರನೇ ತಗೊಂತಾರೆ. ಸೊ ಹಾಗಾಗಿ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ತಗೊಂತಾರೆ, ವಾದ ವಿವಾದ ಮಾಡ್ತಾರೆ. ನೆಕ್ಸ್ಟ್ ಬಂದು ಗೌತಮಿ ಜಾಧವ್ ಅವರು ತಗೊಂತಾರೆ. ಎಂಟರ್ಟೈನ್ಮೆಂಟ್ ಅಲ್ಲಿ ನೀವಿಲ್ಲ, ಮಂಜು ಜೊತೆ ನೀವು ಇಷ್ಟು ದಿನ ಕಳೆದಿದ್ದೀರಾ, ಏನ್ ನೀವು ಒಂದ್ ವಾರ ಎರಡು ವಾರದಿಂದ ಇದ್ದೀರಾ, ಆ ತರ ಇರ್ಬೇಕಿತ್ತು ಅಂತ ಹೇಳ್ತಾರೆ. ಮತ್ತೆ ಭವ್ಯಗೌಡ ಅವ್ರನ್ನು ತಗೊಂತಾರೆ, ನೀವು ಎಂಟರ್ಟೈನ್ಮೆಂಟ್ ಅಲ್ಲಿ ಇಲ್ಲ, ನೀವು ತ್ರಿವಿಕ್ರಮ್ನ ಬಿಟ್ಟು ಆಟ ಆಡ್ಬೇಕು, ನೀವು ತ್ರಿವಿಕ್ರಮ್ನ ನೆರಳಲ್ಲಿ ಇದ್ದೀರಾ ಅಂತ ಹೇಳ್ತಾರೆ. ನೆಕ್ಸ್ಟ್ ಹಾಗೆ ನಾಲ್ಕನೇದಾಗಿ ಮೋಕ್ಷಿತ್ ಅವ್ರನ್ನ ತಗೊಂತಾರೆ. ಮೋಕ್ಷಿತ್ ಅವ್ರನ್ನ ತಗೊಂಡು ಅವ್ರು ಹೇಳ್ತಾರೆ, ನೀವು ಈ ತರ ಮಾಡಿದಿರ ಅಂದ್ರೆ ನೀವು ಕೂಡ ಚೆನ್ನಾಗಿ ಆಟ ಆಡ್ಬೇಕು, ನೀವು ಇದಾಗಿರ್ಬೇಕು ಅಂತ ಅವ್ರನ್ನು ಬ್ಯಾಕ್ ಟು ಹೋಮ್ ಬೋರ್ಡ್ ಕೊಡ್ತಾರೆ. ಹಾಗೆ ಹನುಮಂತ್ ಅವ್ರು ಕೊಡ್ತಾರೆ. ಹನುಮಂತ್ ಅವ್ರಿಗೆ ಬ್ಯಾಕ್ ಟು ಹೋಮ್ ಯಾಕೆ ಕೊಡ್ತಾರೆ ಅಂತಂದ್ರೆ, ಒಂದ್ ಸ್ವಲ್ಪ ದಿನ ಅವ್ರು ಚೆನ್ನಾಗ ಆಟ ಆಡ್ತಿಲ್ಲ, ಏನು ಇಲ್ಲ, ಇದು ಆತರ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಬ್ಯಾಕ್ ಟು ಹೋಮ್ ಅಂದ್ರೆ ಐದು ಜನಕ್ಕೆ ಬ್ಯಾಕ್ ಟು ಹೋಮ್ ಕೊಟ್ಟಿದ್ದಾರೆ. ಇಲ್ಲಿ ಸೇಫ್ ಆದಂತ ಸ್ಪರ್ಧಿಗಳು ಯಾರ್ಯಾರು ಅಂತಂದ್ರೆ ಧನ್ರಾಜ್ ಅಂಡ್ ತ್ರಿವಿಕ್ರಮ್ ಅಂಡ್ ಉಗ್ರಂ ಮಂಜು, ಈ ಮೂರು ಜನ ಸೇಫ್ ಅಲ್ಲಿ ಇದ್ದಾರೆ, ಸೇಫ್ ಝೋನ್ ಅಲ್ಲಿ ಇದ್ದಾರೆ ಅಂತ ಆಗಿದೆ. ಧನರಾಜ್ಗೆ ನನಗ್ ನೋಡ್ತಿರೋ ಪ್ರಕಾರ ನಿನ್ನೆ ಲಾಸ್ಟ್ ವೀಕ್ ಏನ್ ಫ್ಯಾಮಿಲಿ ವೀಕ್ ಆಯ್ತು, ರಜತ್ ಅವರು ಧನರಾಜ್ ಅವ್ರಿಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅಂಡ್ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಪರ್ಸನಲಿ ನಂಗ್ ಅನಿಸ್ತಾ ಇದೆ. ನೀವು ಎಪಿಸೋಡ್ ನೋಡಿದ್ರೆ ದಯವಿಟ್ಟು ನಿಮ್ಗೆ ನಿಮ್ಗೇನ್ ಅನ್ಸುತ್ತೆ, ಅವರು ರಜತ್ ಅವರು ಧನರಾಜ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರಾ, ಇದೇನಂತ ನಿಮ್ಗೇನ್ ಅನ್ಸುತ್ತೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಹಾಗೆ ಈ ಐದ್ ಜನ ಏನಿದಾರೋ ಐದ್ ಜನಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಏನಪ್ಪಾ ಅದು ಬಾಲ್ ಟಾಸ್ಕ್. ಈ ಬಾಲ್ ಟಾಸ್ಕ್ ಐದ್ ರೌಂಡ್ ರಲ್ಲಿ ನಡೆಯುತ್ತೆ. ಏನಪ್ಪಾ ಇದು ಬಾಲ್ ಟಾಸ್ಕ್ ಅಂತಂದ್ರೆ, ಕಾಂಪೌಂಡ್ ಇಂದ ಆಚೆಯಿಂದ ಬಾಲ್ಸ್ಗಳು ಬರುತ್ತೆ. ಯಾರ್ ಬುಟ್ಟಿಲಿ ಜಾಸ್ತಿ ಬಾಲ್ಗಳು ಅಂದ್ರೆ ಸ್ಮೈಲಿ ಬಾಲ್ಸ್, ಒಂದ್ ಸ್ಮೈಲಿ ಬಾಲ್ಗೆ ಫೈವ್ ಫೈವ್ ರುಪೀಸ್ ಅಂತಂದ್ರೆ ಫೈವ್ ನಂಬರ್ ಅಂತ ಹೇಳಿ ಕೌಂಟ್ ಮಾಡೋದು. ಗೋಲ್ಡನ್ ಬಾಲ್ ಅಂತ ಬರುತ್ತೆ, ಅದು ಟೆನ್ ಟೆನ್ ವ್ಯಾಲ್ಯೂ ಆಗುತ್ತೆ, ಟೆನ್ ಅಂತ ಕೌಂಟ್ ಮಾಡ್ಬೇಕಂತ ಹೇಳ್ತಾರೆ. ಸೊ ಯಾರ ಹತ್ರ ಜಾಸ್ತಿ ಬಾಲ್ಗಳು ಕೌಂಟ್ ಮಾಡಿದಾಗ ಯಾರು ಜಾಸ್ತಿ ಬಾಲ್ಸ್ ಬರುತ್ತೋ ಅವರು ಸೇಫ್ ಝೋನ್ಗೆ ಹೋಗ್ತಾರೆ. ಸೇಫ್ ಝೋನ್ ಇಂದ ಯಾರು ಯಾರಾದ್ರೂ ಅವರು ಇದು ರಿಪ್ಲೇಸ್ಮೆಂಟ್ ಆಗ್ಬೋದು ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಇದ್ರ ಉಸ್ತುವಾರಿನ ತಗೊಂಡಿರೋದು ರಜತ್ ಅವ್ರಿಗೆ ಉಸ್ತುವಾರಿ ಕೊಟ್ಟಿದ್ದಾರೆ. ಮೂರ್ ಜನ ಬಾಲ್ಕನಿ ನಿಂತ್ಕೊಂಡಿದ್ದಾರೆ. ಅವ್ರಿಗೆಲ್ಲ ತುಂಬಾ ಸ್ಪೆಷಲ್ ಸರ್ವಿಸ್ ಕೊಟ್ಟಿದ್ರು, ಜ್ಯೂಸು ಪಾಪ್ಕಾರ್ನ್ ಎಲ್ಲ ಕೊಟ್ಟಿದ್ರು. ಅಲ್ಲಿದ್ದಂತಹ ತ್ರಿವಿಕ್ರಮ್ ಅಂಡ್ ಉಗ್ರಂ ಮಂಜು ಇದೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಇಲ್ಲಿ ಐದ್ ಜನ ಆಟ ಆಡ್ತಾ ಇದ್ರು, ಚೈತ್ರ ಕುಂದಾಪುರ ಅವರು, ಹಾಗೆ ಹನುಮಂತ್ ಅವರು, ಆಮೇಲೆ ಭವ್ಯಗೌಡ ಅವರು, ಗೌತಮಿ ಜಾಧವ್ ಅವರು, ಮೋಕ್ಷಿತ, ಈ ಐದ್ ಜನ ಆಟ ಆಡ್ತಾ ಇದ್ರು. ಮೇಲಿಂದ ಬಾಲ್ಗಳು ಬರ್ತಾನೆ ಇತ್ತು, ತುಂಬಾ ಚೆನ್ನಾಗಿ ಕ್ಯಾಚ್ ಆಡಿದ್ರು. ಇಲ್ಲಿ ಹನುಮಂತ ಅವರು ತುಂಬಾನೇ ಎಂಟರ್ಟೈನ್ಮೆಂಟ್ ಆಗು ಮಾಡಿದ್ರು ಅಂಡ್ ಗೇಮ್ ಕೂಡ ತುಂಬಾ ಚೆನ್ನಾಗೇ ಆಡ್ತಾ ಇದ್ರು. ಫಸ್ಟ್ ರೌಂಡ್ ಅಲ್ಲಿ ಭವ್ಯಗೌಡ ಅವರು ವಿನ್ ಆಗ್ತಾರೆ. ತುಂಬಾ ಬಾಲ್ಗಳು ಭವ್ಯಗೌಡ ಹತ್ರ ಇರ್ತಾರೆ. ಭವ್ಯಗೌಡ ಅವ್ರಿಗೆ ಇವಾಗ ಯಾರು ಸೇಫ್ ಝೋನ್ ಅಲ್ಲಿ ಇರ್ತಾರೋ ಮೂರ್ ಜನ, ಅವ್ರ ಮೂರ್ ಜನದಿಂದ ಒಬ್ರು ಬಂದು ಭವ್ಯಗೌಡ ಅವರು ಅಲ್ಲಿ ಹೋಗ್ಬೇಕು ಅಂತ ಇರುತ್ತೆ. ಸೊ ನೀವು ಮೂರ್ ಜನ ಏನು ಮಾತಾಡ್ಕೊಂಡು ಒಪ್ಪದಿಂದ ಯಾರನ್ನ ಒಪ್ಪಂದದಿಂದ ಯಾರನ್ನ ಕಳಿಸ್ತೀರಿ ಅಂತ ಹೇಳ್ತಾರೆ ಬಿಗ್ ಬಾಸ್ ಅವರು. ಆಗ ಅವರು ಧನರಾಜ್ ಧನರಾಜ್ ಅಂತ ಹೇಳ್ತಾರೆ. ಬಟ್ ಧನರಾಜ್ ಅವರು ಒಪ್ಕೊಳಕ್ ರೆಡಿ ಇರಲ್ಲ. ಇಲ್ಲ, ನಾನೇ ಹೋಗ್ಲಿ, ನಾನು ಚೆನ್ನಾಗಿ ಆಟ ಆಡ್ತಾ ಇದ್ದೀನಿ, ನಾನು ಬೆಸ್ಟ್ ಕೊಟ್ಟಿದ್ದೀನಿ, ನಾನೇ ಹೋಗ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ. ಇಲ್ಲ, ನಮ್ ಗ್ರಾಫ್ ಹೀಗಿದೆ ಅಂತ ಮೂರ್ ಜನ ಮಾತಾಡ್ತಾ ಇದ್ದಾರೆ. ಟೈಮ್ ಆದ್ರೂ ಕೂಡ ಅವರು ಡಿಸೈಡ್ ಮಾಡಿರಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಬಿಗ್ ಬಾಸ್ ಅವರು, ವಿನ್ ಆದಂತ ಭವ್ಯಗೌಡ ರೌಂಡ್ ಒನ್ ಅಲ್ಲಿ ವಿನ್ ಆದಂತ ಭವ್ಯಗೌಡ ಅವ್ರಿಗೆ ಚಾನ್ಸ್ ಕೊಡ್ತಾರೆ. ನೀವು ಯಾರನ್ನ ರೀಪ್ಲೇಸ್ ಮಾಡ್ತೀರಾ ಅಂದ್ರೆ ಯಾರನ್ನ ನೀವು ಆಟ ಕಳಿಸ್ತೀರಾ, ನೀವು ಸೇಫ್ ಝೋನ್ಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಭವ್ಯಗೌಡ ಅವರು ಮಂಜು ನೇಮ್ನ ತಗೊಂತಾರೆ. ಮಂ ಉಗ್ರ ಮಂಜು ಅವರು ಆಟ ಆಡಕ್ ಬರ್ತಾರೆ. ಭವ್ಯ ಅವರು ಮತ್ತೆ ಸೇಫ್ ಝೋನ್ಗೆ ಹೋಗ್ತಾರೆ. ತ್ರಿವಿಕ್ರಮ್ ಧನರಾಜ್ ಜೊತೆ ಸೇಫ್ ಝೋನ್ ಅಲ್ಲಿ ಇರ್ತಾರೆ. ನೆಕ್ಸ್ಟ್ ಎರಡನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಎರಡನೇ ಎರಡನೇ ರೌಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಎರಡನೇ ರೌಂಡ್ ಇದರಲ್ಲಿ ಟಾಸ್ಕ್ ಅಲ್ಲಿ ಮತ್ತೆ ಉಗ್ರ ಮಂಜು ಅವ್ರು ವಿನ್ ಆಗ್ತಾರೆ. ಉಗ್ರ ಮಂಜು ವಿನ್ ಆದಾಗ ಮತ್ತೆ ರಿಪ್ಲೇಸ್ಮೆಂಟ್ ಬರುತ್ತೆ. ಆಗ ತ್ರಿವಿಕ್ರಮ್ ಹಾಗೆ ಧನರಾಜ್ ಅವರು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ ಇಲ್ಲ ಅಂತ ಹೇಳಿ ಭವ್ಯಗೌಡರ್ನೇ ಮತ್ತೆ ಆಟ ಆಡಕ್ ಕಳಿಸ್ತಾರೆ. ಉಗ್ರ ಮಂಜು ಅವ್ರನ್ನ ಸೇಫ್ ಝೋನ್ ಕರ್ಕೊಂತಾರೆ. ಮತ್ತೆ ರೌಂಡ್ ತ್ರೀಲಿ ಮೋಕ್ಷಿತಾ ಅವರು ವಿನ್ ಆಗ್ತಾರೆ. ಮೋಕ್ಷಿತಾ ಅವರು ವಿನ್ ಆದಾಗ ಧನರಾಜ್ ಅವ್ರು ಬರ್ತಾರೆ, ಮೋಕ್ಷಿತಾ ಅವರು ಕೂಡ ಸೇಫ್ ಝೋನ್ಗೆ ಹೋಗ್ತಾರೆ. ಹಾಗೆ ನಾಲ್ಕನೇ ರೌಂಡ್ ಅಲ್ಲಿ ಹನುಮಂತ ಅವರು ಇರ್ತಾರೆ. ಹನುಮಂತ ಅವರು ವಿನ್ ಆಗಿರ್ತಾರೆ. ಆ ಪ್ರಮೋದಲ್ಲಿ ನೋಡೋದ್ರಿಂದ ಗೊತ್ತಾಗ್ತಿಲ್ಲ ತುಂಬಾ ಅಂದ್ರೆ ತ್ರಿವಿಕ್ರಮ್ಗೂ ಇಲ್ಲಿ ಉಗ್ರ ಮಂಜವ್ರಿಗೆ ತುಂಬಾನೇ ಜಗಳ ಸ್ಟಾರ್ಟ್. ವ್ಯಕ್ತಿತ್ವ ನನಗ್ ಗೊತ್ತು, ನೀನೇನ್ ಮಾತಾಡ್ತೀಯ ಹೋಗೋಲೇ ಹೋಗೋ ಅನ್ನೋ ರೇಂಜಿವರೆಗೂ ಹೋಗಿದೆ. ಇವತ್ತಿನ ಪ್ರೊಮೋ ಅಷ್ಟ್ ಬಿಟ್ಟಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನು ಮತ್ತೆ ಇನ್ನು ಬಂದಿರೋ ಪ್ರೊಮೋದಲ್ಲೇ ಇನ್ನೊಂದು ಪ್ರೊಮೋದಲ್ಲಿ ನೋಡೋದಾದ್ರೆ ಈ ಒಂಬತ್ತು ಜನ ಏನಿದ್ದಾರೆ ಆ ಅದರಲ್ಲಿ ರಜತ್ ಅವ್ರನ್ನ ತೆಗೆದು ಒಂಬತ್ತು ಜನದಲ್ಲಿ ರಜತ್ ತೆಗೆದು ಇನ್ನು ಎಂಟು ಜನಕ್ಕೆ ಎರಡು ಟೀಮ್ ಕೊಟ್ಟಿದ್ದಾರೆ. Blue team and red team. Always ಯಾವಾಗ್ಲೂ ಬ್ಲೂ ಟೀಮ್ ರೆಡ್ ಟೀಮೇ ಆಗೋದು. ರೆಡ್ ಟೀಮ್ ಅಲ್ಲಿ ಬಂದು ತ್ರಿವಿಕ್ರಮ್, ಭವ್ಯ ಹಾಗೆ ಮೋಕ್ಷಿತಾ, ಹನುಮಂತ್ ಅವರು ಇದ್ದಾರೆ. ಹಾಗೆ ಬ್ಲೂ ಟೀಮ್ ಅಲ್ಲಿ ಬಂದ್ಬಿಟ್ಟು ಉಗ್ರ ಮಂಜು, ಗೌತಮಿ ಜಾಧವ್, ಚೈತ್ರ ಕುಂದಾಪುರ, ಧನರಾಜ್ ಅವರು ಇದ್ದಾರೆ. ಇಲ್ಲಿ ರಜತ್ ಅವರು ಎಕ್ಸ್ಟ್ರಾ ಒಂಬತ್ತು ಉಸ್ತುವಾರಿ ಅವರೇ ಮಾಡ್ತಾರೆ. ಆ ಇವತ್ತಿಗೆ ಪ್ರೊಮೋ ನೋಡೋದಾದ್ರೆ ಇವ್ರಿಗೆಲ್ಲ ಗಾಜಿನ ಬಾಟ್ಲು ಕಲರ್ ವಾಟರ್ ಕೊಟ್ಟಿರ್ತಾರೆ. ಅದಕ್ಕೆ ಸ್ಪಾಂಜ್ ತರದೊಂದು ಸ್ಟಿಕ್ ಕೊಟ್ಟಿರ್ತಾರೆ. ಅದ್ರಲ್ಲಿ ಹೊಡೆದು ನೀರ್ನ ಬೀಳಿಸ್ಬೇಕು. ಯಾರು ನೀರ್ನ ಚೆಲ್ತಾರೋ, ಯಾರು ಲಾಸ್ಟ್ ಬಜಾರ್ ಆದ್ಮೇಲೆ ಯಾರ ಬಾಟ್ಲಲ್ಲಿ ಕಮ್ಮಿ ನೀರ್ ಇರುತ್ತೋ ಅವ್ರು ಔಟ್ ಆಗಿರ್ತಾರೆ ಅಂತ. ಇಲ್ಲಿ ಏನ್ ಡಿಸೈಡ್ ಮಾಡ್ಕೊಂಡಿರ್ತಾರೆ ಅಂತಂದ್ರೆ ಗೌತಮಿ ಜಾಧವ್ ಆಪೋಸಿಟ್ ಇಲ್ಲಿ ನೋಡೋದಾದ್ರೆ ಗೌತಮಿ ಜಾಧವ್ ಗೌತಮಿ ಜಾಧವ್ ಆಪೋಸಿಟ್ ಭವ್ಯಗೌಡ ಅವ್ರು ಆಡ್ತಿದ್ದಾರೆ. ಆಮೇಲೆ ಧನ್ರಾಜ್ ವರ್ಸಸ್ ಹನುಮಂತು ಅವ್ರು ಆಡ್ತಿದ್ದಾರೆ. ವಿಕ್ರಮ್ ವರ್ಸಸ್ ಉಗ್ರಂ ಮಂಜು ಆಡ್ತಿದ್ದಾರೆ. ಇನ್ನು ಉಳಿದಂತ ಚೈತ್ರ ಕುಂದಾಪುರ್ ವರ್ಸಸ್ ಮೋಕ್ಷಿತಾ ಅವ್ರು ಆಡ್ತಿದ್ದಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ ಯಾರ್ಯಾರು ವರ್ಸಸ್ ಯಾರು ವಿನ್ ಆಗ್ತಾರೆ, ಯಾವ ತಂಡ ವಿನ್ ಆಗುತ್ತೆ, ಆ ತಂಡಕ್ಕೆ ಏನ್ ಸ್ಪೆಷಾಲಿಟಿ ಇದೆ ಅಂತ. ಬಟ್ ನಂದೇನು ನಂದೇನು ಇದಂತಂದ್ರೆ, ನಂದೇನು ಥಿಂಕಿಂಗ್ ಅಂದ್ರೆ, ಇನ್ನೇನ್ ಫಿನಾಲೆ ಹತ್ರ ಬರ್ತಿದೆ, ಗ್ರೂಪ್ ಗ್ರೂಪ್ ಬಿಟ್ಬಿಟ್ಟು ಸಿಂಗಲ್ ಸಿಂಗಲ್ ಆಡೋ ಗೇಮ್ ಕೊಡ್ಬೇಕಿತ್ತು. ಆ ಕೊಟ್ ಕೊಟ್ಟೋದ್ರಿಂದ ಅವ್ರ ಸ್ಟ್ರೆಂತು, ಅವರು ಏನು ಟಾಸ್ಕ್ ಅಲ್ಲಿರೋ ಇಂಟೆಲಿಜೆಂಟ್ ಇಂಟೆಲಿಜೆನ್ಸು, ಸ್ಟ್ರಾಟಜಿ ಎಲ್ಲ ಯೂಸ್ ಮಾಡ್ಬೋದಾಗಿತ್ತು ಅಂತ. ಹಾಗೆ ನನಗೆ ಆ ಥರ ಅನ್ಸಿದ್ದು. ನಿಮ್ಗೇನು ಅನ್ಸಿದ್ದು? ಈ ಗ್ರೂಪ್ ಆಟ ಎಲ್ಲ ಬೇಡವಾಗಿತ್ತು, ಇನ್ನೇನು ಫಿನಾಲೆ ಹತ್ರ ಬರ್ತಿದೆ, ಇನ್ನೊಂದು ಈ ವೀಕ್ ಕಳೆದ್ರೆ ಇನ್ನು ಟೂ ವೀಕ್ಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಬಂದ್ ಹಾಗೆ ಇಲ್ಲಿ ಮಂಜು ತ್ರಿವಿಕ್ರಮ್ ಅವ್ರು ಕೂಡ ಏನಕ್ಕೆ ಜಗಳ ಆಯ್ತು ಇವರಿಬ್ರು ಮಧ್ಯೆ ಅಂದ್ರೆ, ಮಂಜು ತ್ರಿವಿಕ್ರಮ್ ಬಾಲ್ ಟಾಸ್ಕ್ ಬಂದಾಗ ಅವರು ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಏನಂತಂದ್ರೆ, ನನ್ನ ನೀನ್ ಬಿಟ್ಕೊಡೋದ್ ಬೇಡ, ನೀನು ನಾನ್ ಬಿಟ್ಕೊಂಡ್ ಬೇಡ, ಬಂದವ್ರನ್ನ ಅಂದ್ರೆ ಒಪ್ಪಂದದಲ್ಲಿ ಮಾತಾಡ್ಕೊಂಡು ಅವ್ರನ್ನೇ ಕಳ್ಸೋಣ, ನಾವಿಬ್ರು ಹೋಗೋದ್ ಬೇಡ ಅನ್ನೋ ರೀತಿಲಿ ಇರುತ್ತೆ. ಬಟ್ ಮಂಜು ಅದೇ ಒಪ್ಪಂದ ಮಾಡ್ಕೊಂಡು ಧನರಾಜ್ ಅವ್ರು ಒಂದ್ ಟೈಮಲ್ಲಿ ಹೋಗಿಲ್ದಿದ್ದಾಗ ಮಂಜು ಅವರೇ ಹೋಗ್ತಾರೆ, ನಾನು ಹೋಗಿದ್ದೀನಿ, ತ್ರಿವಿಕ್ರಮ್ ಕೂಡ ಹೋಗ್ಲಿ ಆಟ ಆಡಕ್ಕೆ ಅಂತ ಹೇಳಿ ಅವ್ರು ತ್ರಿವಿಕ್ರಮ್ ನೇಮ್ ತಗೊಂತಾರೆ. ಆವಾಗ ಜಗಳ ಸ್ಟಾರ್ಟ್ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮನ್ನ ಹೀಗೆ ಫಾಲೋ ಮಾಡ್ತಾರೆ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you guys.